Bagepalli ತಾಲೂಕಿನ ಆಚೆಪಲ್ಲಿ ಗ್ರಾಮದ ರೈತ ಕೆ ಈಶ್ವರರೆಡ್ಡಿ ಗೊಲ್ಲಪಲ್ಲಿ ಗ್ರಾಮದ ತಮ್ಮ ಹೊಲದಲ್ಲಿ ಮಂಗಳವಾರ ಗ್ರಾಮಗಳ ರೈತರಿಗೆ ಅಶೋಕ ಕಂಪನಿ ಬಿತ್ತನೆ ಬೀಜದ ಬಗ್ಗೆ ವಿವರಣೆ ನೀಡಿದರು. ಬಿತ್ತನೆ ಬೀಜ, ರಸಗೊಬ್ಬರ ಲಭ್ಯವಿದೆ. 20 ವರ್ಷಗಳಿಂದ ನಾಡಿನ ಎಲ್ಲ ಕಡೆ ರೈತರು ಕಂಪನಿಯ ಬಿತ್ತನೆ ಬೀಜ ಬಿತ್ತನೆ ಮಾಡಿದ್ದಾರೆ. ಬೀಟ್ರೂಟ್, ಕೊತ್ತಂಬರಿ, ಬೀನ್ಸ್ ಸೇರಿದಂತೆ ವಿವಿಧ ತಳಿಯ ಬಿತ್ತನೆ ಬೀಜ ದೊರೆಯಲಿದೆ ಎಂದರು. ತಾಲೂಕಿನ ಬಹುತೇಕ ರೈತರು ಕಂಪನಿಯ ಬಿತ್ತನೆ ಬೀಜ ಬಿತ್ತನೆ ಮಾಡಿದ್ದಾರೆ. ತಾಲೂಕಿನ ಗೊಲ್ಲಪಲ್ಲಿಯ ರೈತ ಈಶ್ವರ ರೆಡ್ಡಿ 2 ಎಕರೆ ಜಮೀನಿನಲ್ಲಿ ಕಂಪನಿಯ ಬೀಟ್ರೂಟ್ ಬಿತ್ತನೆ ಮಾಡಿದ್ದಾರೆ. ಬೀಟ್ರೂಟ್ ಗಾತ್ರದಲ್ಲಿ ಹೆಚ್ಚು, ಕೆಂಪು ಬಣ್ಣದಿಂದ ಕೂಡಿದೆ, ಯಾವುದೇ ಹಾನಿಕಾರವಾಗಿಲ್ಲ. ಬೀಟ್ರೂಟ್ ಗಡ್ಡೆಗಳು ರುಚಿಕರವಾಗಿದೆ. ಗಡ್ಡೆಗಳ ಬಗ್ಗೆ ವೈಜ್ಞಾನಿಕವಾಗಿ ಸಂಶೋಧನೆ, ಅಧ್ಯಯನ ಮಾಡಲಾಗಿದೆ ಎಂದು ತಿಳಿಸಿದರು.
ಸರ್, ಅಶೋಕ ಸೀಡ್ಸ್ ಕಂಪ್ನಿ ಅಂತ ಹೇಳ್ಬಿಟ್ಟು ಮೂಲತಃ ನಮ್ಮದು ಬೆಂಗಳೂರು ಕಂಪ್ನಿ, ಕರ್ನಾಟಕದೇ ಆದಂಥ ಕಂಪ್ನಿ ಇದು. ಇದರ ಓನರ್ ಬಂದು ಜೆ.ಎ. ವೀರಣ್ಣ ಅಂತ ಹೇಳ್ಬಿಟ್ಟು ಮೂಲತಃ ನಮ್ಮ ಕರ್ನಾಟಕದವರೇ, ಬೆಂಗಳೂರು ಕೋಲಾರ ಮೂಲದವರೇ ಅವರು. ಇವರು 1985ರಲ್ಲಿ ಅಶೋಕ ಸೀಡ್ಸ್ ಅಂತ ಒಂದು ಪ್ರಪ್ರಥಮವಾಗಿ ಒಂದು ಬೀನ್ಸ್ ಅಂತ ಪ್ರೊಡಕ್ಷನ್ ಮಾಡಿ ಮಾರ್ಕೆಟಿಗೆ ಪ್ಯಾಕಿಂಗ್ ರೂಪದಲ್ಲಿ ತಗೊಂಬಂದು ಇದನ್ನು ಇವತ್ತು ಸಣ್ಣದಾಗಿದ್ದಿದ್ದು ಇವತ್ತು ಸುಮಾರಾಗಿ ಒಂದು 80ರಿಂದ 100 ಕೋಟಿ ವ್ಯವಹಾರ ಮಾಡ್ತಾ ಇದ್ದಾರೆ. ಇದು ನಮ್ಮ ಕಂಪ್ನಿಲಿ ಬೀಟ್ರೋಟ್ ರೆಮೋ, ಅದರಂತೆ ಒಂದು ಅಶೋಕ ಅಂತ ಹೇಳ್ಬಿಟ್ಟು ಕೊರಿಯಂಡ್ರು AFA 5 ಅಂತ ಕೊಡ್ತಾ ಇದ್ದೀವಿ. ಇದು ಮಾರ್ಕೆಟಲ್ಲಿ ಹೆಂಗಾಗಿದೆ ಅಂತಂದರೆ ಎಂಟೈರ್ ಮಾರ್ಕೆಟಲ್ಲಿ ಸೀಡು ತುಂಬ ಚೆನ್ನಾಗಿದೆ. ಇದ್ರ ವಿಶೇಷ ಏನು ಅಂತಂದರೆ ನಿಮ್ಗೆ 5 ದಿನದಿಂದ 7 ದಿನಕ್ಕೆ ಜರ್ಮಿನೇಷನ್ ಆಗ್ತಾ ಐತೆ. ಇದು ರೈತರಿಗೆ ತುಂಬ ಅನುಕೂಲ ಆಗ್ತದೆ. ಮೂಲತಃ ಮುಂಚೆ ಹಳೆಯದು ತಳಿಗಳು 14-15 ದಿನ ಆಗ್ತಾಯಿತ್ತು, ಸಮ್ಮರಲ್ಲಿ ಎಲ್ಲ ಪ್ರಾಬ್ಲಮ್ ಆಗ್ತಾಯಿತ್ತು. ಇದು ಈಗ 5 ದಿನದಿಂದ 7 ದಿನದ ಜರ್ಮಿನೇಷನ್ ಆಗೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಇದು ಬಾಗೇಪಲ್ಲಿ ಒಳಗೆ.
ಆಚೇಪಲ್ಲಿಯ ಪ್ರಗತಿಪರ ರೈತ ಕೆ ಈಶ್ವರರೆಡ್ಡಿ ಮಾತನಾಡಿ, ತಮ್ಮ ಹೊಲದಲ್ಲಿ ಬೀಟ್ರೂಟ್ ಬಿತ್ತನೆ ಬೀಜ ಹಾಕಿದ್ದೇನೆ. 80,000 ರೂಪಾಯಿ ಖರ್ಚು ಮಾಡಲಾಗಿದೆ. ಮಾರುಕಟ್ಟೆಯಲ್ಲಿ ಇದೀಗ ಪ್ರತಿ ಕೆಜಿಗೆ 50 ರೂಪಾಯಿ ಇದೆ. ಮಾರುಕಟ್ಟೆಯಲ್ಲಿ ಇದೇ ದರ ಇದ್ದರೆ ಲಕ್ಷಕ್ಕೂ ಹೆಚ್ಚು ಅಧಿಕ ಲಾಭ ಗಳಿಸುವ ನಿರೀಕ್ಷೆ ಇದೆ. ಬಿತ್ತನೆ ಬೀಜ ಪ್ರಾತ್ಯಕ್ಷಿತೆಯಾಗಿ ವಿವರಣೆ ನೀಡಿದ್ದಾರೆ ಎಂದರು.
ನಮ್ಮದು ಆಚೆಪಲ್ಲಿ. ಇಲ್ಲಿ ಸುಮಾರು ಒಂದು 6 ಎಕರೆ ಜಮೀನಿದ್ದು, ಇದರಲ್ಲಿ ಅಶೋಕ ಸೀಡ್ಸ್ನವರು ಒಂದು ವರ್ಷದ ಹಿಂದೆ ಒಂದು ಬೀನ್ಸ್ ಕೊಟ್ಟಿದ್ರು. ಸುಮಾರು ಅಂದ್ರೆ ಒಂದು 8 ಅಡಿ ಹೈಟ್ ಬೆಳೆದಿತ್ತು, ಒಳ್ಳೆ ಇಳುವರಿ ಬಂದಿತ್ತು. ಈಗ ಒಂದು ಬೀಟ್ರೂಟ್ ಕೊಟ್ಟಿದ್ದಾರೆ. ಈ ಬೀಟ್ರೂಟ್ ಬೆಳೆ ಸುಮಾರು 1 ಎಕರೆಯಲ್ಲಿ ನಾವು ಇಟ್ಟಿದ್ದೀವಿ. 1 ಎಕರೆಯಲ್ಲಿ ಸುಮಾರು ಅಂದ್ರೆ ಬೇರೆ ಬೆಳೆ ಇಟ್ಟಿದ್ವಿ ಒಂದು ವರ್ಷದ ಹಿಂದೆ, ಅಷ್ಟು ಇಳುವರಿ ಬಂದಿಲ್ಲ. ಈಗ ಒಳ್ಳೆ ಇಳುವರಿ ಬಂದಿದೆ.
ಇವತ್ತು ಹೇಳ್ಬೇಕಂದ್ರೆ ಒಳ್ಳೆ ಇಳುವರಿ ಬಂದಿದೆ. ಸುಮಾರು ಒಂದು 12 ಏನು ಟಿನ್ನುಗಳು ಉಳುಮೆ ಮಾಡಿದ್ದೀವಿ, ಉಳಿದೀವಿ. ಇದರಲ್ಲಿ ಎಷ್ಟು ಸೈಜು ಮತ್ತು ಕಲ್ಲರು ಒಳ್ಳೆ ಇಳುವರಿ ಬಂದಿದೆ. ಈ ಇಳುವರಿಯಿಂದ ಸುಮಾರು ಜನರಿಗೆ ನಾನು ಸ್ವಲ್ಪ ಇಂಟ್ರಡ್ಯೂಸ್ ಮಾಡ್ತೀನಿ. ನಮ್ಮ ಇವರು ಅಶೋಕ ಕಂಪನಿಯವರು ಎಲ್ಲ ಇದರ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಇದರಲ್ಲಿ ಇವತ್ತು ಒಂದು 10 ಟನ್ ಆಗ್ಬೋದು ಅಂತ ನನ್ನ ಅಂದಾಜಿದೆ. 10 ಟನ್ನಲ್ಲಿ ಇವಾಗ ಇರೋ ರೇಟು ಏನಿದೆ, ಇವಾಗ 6 ರೂಪಾಯಿ ಇದೆ. ದಿನೇ ದಿನೇ ಒಂದೊಂದು ರೂಪಾಯಿ ಜಾಸ್ತಿ ರೈಸ್ ಆಗ್ತಾ ಇದೆ. ಸುಮಾರು ಮೋಸ್ಟ್ಲಿ ಒಂದು 10 ರೂಪಾಯಿ ರೈಸ್ ಆಗ್ಬೋದು ಅಂತ ನನ್ನ ನಂಬಿಕೆ ಇದೆ. ಇದರಲ್ಲಿ ಒಂದು 10 ಟನ್ ಆಗ್ಬೋದು, 1 ಲಕ್ಷ 1.5 ಲಕ್ಷ ಮೇಲೆ ಲಾಭ ಬರ್ಬೋದು ಅಂತೇಳಿ ಇದು ನಾನು ಹೇಳ್ತಾ ಇದ್ದೀನಿ.
ಕಂಪನಿಯ ಕ್ಷೇತ್ರ ಅಧಿಕಾರಿಗಳಾದ ವೆಂಕಟಶಿವ, ಸುರೇಂದ್ರ ರೆಡ್ಡಿ ಹಾಗೂ ಸುತ್ತಮುತ್ತಲಿನ ರೈತರು ಇನ್ನೂ ಹಲವರು ಹಾಜರಿದ್ದರು. ಗಣೇಶ್, CTV news, Bagepalli.